ದಾಸನಕೇರಿ ಶೇಂಗಾ, ಅಣ್ಣಿಗೇರಿ ಟಾಂಗ, ಟಾಂಗಾದಾಗ ಕುತ್ಕೊಂಡು ಟಾಟಾ ಮಾಡ್ತಾಳೆ. ನನ್ನ ಹೆಂಡತಿ ಹೆಸರು ಚಾಂದಿನಿ.
ಪುರ ಮಹಾಲಕ್ಷ್ಮಿಯ ಬಾಗಿಲಿಗೆ ಕಟ್ಟುವರು ಬಂಗಾರದ ತೋರಣ. ಸುಜಯರ ಹೆಸರು ಹೇಳುವೆನು. ಗುರುವಂದನಾ ಕಾರ್ಯಕ್ರಮದ ನೆರೆದಿರುವ ಕಾರಣ. Thank you.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಯಳವತ್ತಿ. ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಯಳವತ್ತಿ. ನಮ್ಮ ಹಸ್ಬೆಂಡ್ ಹೆಸರು ನಾರಾಯಣ.
ನಮ್ಮ ಹೆಸರು ರೇಖಾ ಅಂತೇಳಿ. ನಮ್ಮ ಹಸ್ಬೆಂಡ್ ಹೆಸರು ಲಕ್ಷ್ಮಣ. ನಾವು ಹೌಸ್ ವೈಫ್.
ನನ್ನ ಹೆಸರು ಅಕ್ಕಮ್ಮ ಗೌರಿ. ನಾನು ಇವಾಗಿರೋದು ಬೆಂಗಳೂರಲ್ಲಿ. ನಮ್ಮ ಹಸ್ಬೆಂಡ್ ಹೆಸರು ಮಲ್ಲೇಶ್.
ನನ್ನ ಹೆಸರು ಅಕ್ಕಮ್ಮ ಉಜ್ಜಣ್ಣವರು. ನಮ್ಮ ಪತಿ ಹೆಸರು ವೀರೇಶ್.
ನಾನು ಅನಿತಾ ಬಡ್ಗೆ. ನಮ್ಮ ಯಜಮಾನ್ರ ಹೆಸರು ನಾಗರಾಜ್ ಆಚಾರ್.
ಲಕ್ಷ್ಮೀ ಕರ್ಗೋಪ್ನವರು. ನಮ್ಮ ಮನೆಯವರ ಹೆಸರು ಈಶ್ವರ್.
ನನ್ನ ಹೆಸರು ಜಯಶ್ರೀ ತಳಬಾಳ್ಮಠ. ನಮ್ಮ ಮನೆಯವ್ರ ಹೆಸರು ಗಂಗಯ್ಯ.
ನಮ್ಮ ಹೆಸರು ಸರಿತಾ ಮದ್ದೀನ್. ನಮ್ಮ ಮನೆಯವರ ಹೆಸರು ಮಾರುತಿರಾವ್.
ನನ್ನ ಹೆಸರು ವಿದ್ಯಾ ಮ್ಯಾಗಲಿಮನಿ. ನಮ್ಮ ಮನೆ ಹೆಸರು ಲಕ್ಷ್ಮಣ್.
ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್ಗೆಲ್ಲ. ನಮ್ಮ ಹೆಸರು
ನಾನು ಹೌಸ್ ವೈಫು. ನಮ್ಮ ಮನೆಯವರ ಹೆಸರು ಮುತ್ತು. ನಾನು ಈಗ ಸಂಶಯದಲ್ಲಿರೋದು.
ನನ್ನ ಹೆಸರು ಶಿಲ್ಪಾ ಮಣ್ಣೂರ್ ಅಂತೇಳಿ. ನನ್ನ ಹಸ್ಬೆಂಡ್ ಹೆಸರು ಬಸವರಾಜು. ಸದ್ಯಕ್ಕೆ ನಾನು ಹೌಸ್ ವೈಫು, ಬೆಂಗಳೂರಲ್ಲಿ ಇರ್ತೀನಿ.
ನನ್ನ ಹೆಸರು ಸುಜಾತ ಅಣ್ಣಿಗೇರಿ. ನಾನು ಪ್ರಸ್ತುತ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಕುರ್ತಕೋಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಹೆಸರು ಮಲ್ಲಿಕಾರ್ಜುನ್ ಹರ್ತಿ.
ನನ್ನ ಹೆಸರು ಇಂದುಮತಿ ಭಟ್ಟು. ನಮ್ಮ ಹಸ್ಬೆಂಡ್ ಹೆಸರು ಅಂದಾನ್ ಕುಮಾರ್. ನಾನು ಸದ್ಯಕ್ಕೆ ಗಂಗಾವತಿಯಲ್ಲಿರ್ತೀನಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶಿಲ್ಪಾ ನವಲೆ. ನಮ್ಮ ಹಸ್ಬೆಂಡ್ ಹೆಸರು ಸಂತೋಷ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನೀಲಾವತಿ ಹಡಪದ್. ನಾನು ನೀಲಾವತಿ ಹಡಪದ್. ನಾನಿರೋದು ಮುನ್ರಾಬಾದ್ ಹುಲ್ಗಿ. ನಮ್ಮ ಮನೆಯರ ಮಹೇಶ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಲಜಾಕ್ಷಿ ಕತ್ತಿ ಅಂತ. ನಮ್ಮ ಮನೆಯ ಹೆಸರು ಸಿದ್ಲಿಂಗೇಶ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ನಿಲ್ಗೋತ್. ನಾನು ಸದ್ಯಕ್ಕೆ ಬೆಂಗಳೂರಲ್ಲಿರ್ತೀನಿ, ಹೌಸ್ ವೈಫ್.
ನಮಸ್ತೆ, ನನ್ನ ಹೆಸರು ಮಂಜುಳಾ ಬಸವರಾಜ್ ಲಾಳಿ ಅಂತ. ನಮ್ಮ ಮನೆಯವರ ಹೆಸರು ಶಂಕರ್.
ಎಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಹೇಳುತ್ತಾ ಕೇಳ್ತಾ ಲಾಸ್ಟ್ ಇದ್ದವ್ರಿಗೆ ಕೇಳಲ್ಲ ಅಂದ್ರಲ್ಲ ಅದಕ್ಕೆ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ನನ್ನ ಪರಿಚಯ ನಿಮ್ಗೆ ಆಗಲೇ ಗೊತ್ತಿದೆ ಅಂತ ಹೇಳ್ತಿದ್ದೀನಿ, ಆದರೂ ಮತ್ತೊಮ್ಮೆ ನನ್ನ ಪರಿಚಯನ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಚಿಕ್ಕಪ್ಪ ಶಿವಪ್ಪ ದೇವರಮನಿ. ನನ್ನ ಪ್ರೊಫೆಷನಲ್ ವರ್ಕ್ ಫೋಟೋಗ್ರಫಿ ಆಗಿರುತ್ತದೆ. ಹಾಗೂ ಇಂಪಾರ್ಟೆಂಟ್ ವಿಷಯ, ನನ್ನ ಧರ್ಮಪತ್ನಿಯ ಹೆಸರು ಹೇಳ್ತೀನಿ. ಸದ್ಯದಿಂದ ಸಪ್ಳ ಹಪ್ಪಳ ತಿಂತಾಳ ಭಾರ್ಗವಿ.
Very good, very good. ಉತ್ತಮವಾದ ಪರಿಚಯ.
ಕೈ ಬಿಡು ದೋಸ್ತ. ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಪರಪ್ಪ ಕರಿಗಾರ್. ಸದ್ಯ ನನ್ನ ವೃತ್ತಿ ಸರ್ಕಾರಿ ಶಾಲಾ ಶಿಕ್ಷಕ. ನಾ ಬರದೆ ಪ್ರೇಮ ಪತ್ರ, ಮನದಲ್ಲಿ ಮೂಡಿತು ಅವಳ ಚಿತ್ರ, ನನ್ನ ಮಡದಿ ಹೆಸರು ನೇತ್ರ. ಎಲ್ಲರಿಗೂ ಧನ್ಯವಾದಗಳು.
ಬ್ಯಾಂಕಿ ಬ್ಯಾಂಕಿ.
ಕಿತ್ತನ. ನನ್ನ ಹೆಸರು ಮಂಜುನಾಥ್ ಮಟ್ಟಿ ಅಂತೇಳಿ. ಸದ್ಯ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಏನೆಂದು ಹೆಸರಿಡಲಿ ಈ ಎರಡು ಹೃದಯಗಳ ಬಂಧನಕ್ಕೆ, ಯಾವ ಹಾಡು ಹಾಡಲಿ ನಾ ಮನಸ್ಸುಗಳ ಈ ಅನುಬಂಧಕ್ಕೆ. ನಿನ್ನ ಜೊತೆ ಕಳೆದಿರುವ ಕ್ಷಣಗಳು ಮಾತ್ರ ಕೆಲವು, ಅದರಿಂದ ಕೂಡಿಟ್ಟಿರುವ ನೆನಪುಗಳು ಬಲ ಹಲವು. ನಿನ್ನನ್ನೇ ಬೇಡುತ್ತಿರುವೆ ಈ ಹೃದಯವನ್ನು ನೀ ಸದಾ ಸಲಹು. ಹಿಂಬಾಲಿಸಲು ನಿನ್ನ ನಾನಾಗಲೇ ನಿನ್ನಯ ನೆರಳು, ಕೇಳಿಸದೆ ನಿನಗೆ ಈ ಹೃದಯದ ವೇದನೆಯ ನೆರಳು, ಗೊತ್ತಾಗದೆ ಪ್ರೀತಿಯ ನಡೆಯಲಿ ತಾಗದೆ ಕಿರುಬೆರಳು. ನನ್ನ ಹೆಸರು ಉಮಾ. ಎಲ್ಲರೂ ಧನ್ಯವಾದಗಳು.
ಹಲೋ, ನನ್ನ ಹೆಸರು ಉದಯ್ ಕುಮಾರ್ ಸುಂಕಾಪುರ್. ವೃತ್ತಿ ಹೊಲಮನೆ ಕೆಲಸ. ಬೇಡ. ನಮ್ಮ ಹೆಣ್ಮಕ್ಳ ಹೆಸರು ನಾಗರತ್ನ. ಏ ಸಾಕು.
ಮಾಡಿ.
ಏನಾಗಿಲ್ಲ.
ಹಲೋ ಹಲೋ, ನನ್ನ ಹೆಸರು ವಿನೋದ್ ಮೆಣಸಿನ್ಕಾಯಿ ಅಂತೇಳಿ. ಈಗ ಪ್ರೆಸೆಂಟ್ ನಾನು HDFC bank ಒಳಗೆ ವರ್ಕ್ ಮಾಡ್ತೀನಿ. HDFC bank ಒಳಗೆ ವರ್ಕ್ ಮಾಡ್ತಾ ಇದ್ದೀನಿ ಈಗ ಪ್ರೆಸೆಂಟ್ಲಿ. ಅಷ್ಟೇ.
ದೊಡ್ಡದು ವೃತ್ತಿ ಸೆಂಟ್ರಿಂಗ್ ವರ್ಕ್.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರಿಗೆ, ಅವರು ಮತ್ತು ನಮ್ಮ ಸಾಥಿಯವ್ರಿಗೆ ಎಲ್ಲರಿಗೂ. ನನ್ನ ಹೆಸರು AD Lakshmeshwar ಅಂತ. ನನಗೆ ಅಲ್ತಾಫ್ ಹುಸೇನ್ ಲಕ್ಷ್ಮೇಶ್ವರ್, ದಾವಲ್ ಸಾಬ್ ಲಕ್ಷ್ಮೇಶ್ವರ, ಪ್ಲಸ್ ನನ್ನ ವೈಫ್ ಅವ್ರ ಹೆಸರು no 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 Dasanakeri ಶೇಂಗಾ ಅಣ್ಣಿಗೇರಿ ಟಾಂಗಾ, ಟಾಂಗಾದಾಗ ಕುತ್ಕೊಂಡು ಟಾಟಾ ಮಾಡ್ತಾಳೆ. ನನ್ನ ಹೆಂಡತಿ ಹೆಸರು ಚಾಂದಿನಿ. ನನ್ನ ಕೆಲಸ ಗೌಂಡಿ ಕೆಲಸ ಪ್ಲಸ್ ಹಾರ್ಡ್ವೇರ್ ನೆಟ್ವರ್ಕಿಂಗ್.
ಹಲೋ, ನನ್ನ ಹೆಸರು ಮೈಲಾರಪ್ಪ ದೇವಪ್ಪ ಗದ್ದಿ. ನಮ್ಮ ಮಡದಿ ಹೆಸರು ಲಕ್ಷ್ಮಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಸಾಬ್ ನದಾಫ್ ಅಂತ. ನಾನು ಈಗ ಹುಬ್ಬಳ್ಳಿಯಲ್ಲಿ GST ಮತ್ತು ಇನ್ಕಮ್ ಟ್ಯಾಕ್ಸ್ ಪ್ರಾಕ್ಟೀಸ್ನರ್ ಕೆಲಸ ಮಾಡುತ್ತಿದ್ದೇನೆ. ನನ್ನ ಪ್ರೀತಿಯ ಮಡದಿಯ ಹೆಸರು ಶಬಾನಾ ಅಂಜುಮ್.
ಹಲೋ ಹಲೋ, ನನ್ನ ಹೆಸರು ಮಹಾಂತೇಶ್ ಬ್ಯಾಳಿ. ನಮ್ಮ ಧರ್ಮಪತ್ನಿ ನಾಗರತ್ನ.
ಫಯಾಜ್ ಸಾದಿಕ್. ನಮ್ಮ ಮಿಸಸ್ ಹೆಸರು ಯಾಸ್ಮಿನ್ ಸಾದಿಕ್.
ನನ್ನೆಲ್ಲ ಸ್ನೇಹ ಜೀವಿಗಳಿಗೆ ನಮಸ್ಕಾರ. ನನ್ನ ಹೆಸರು ಲಿಂಗರಾಜ್ ಲಕ್ಷ್ಮೇಶ್ವರ್. ನಾನು ಕನ್ನಡ ಉಪನ್ಯಾಸಕನಾಗಿ ಕಾರ್ಯಭಾರವನ್ನು ಆರಂಭಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನನ್ನ ಈ ಬ್ಯಾಚ್ನೊಳಗೆ ಸಂಶೋಧನೆ ಕೈಗೊಂಡು ಸಂಶೋಧನೆಯನ್ನು ಮುಗಿಸಿದ್ದೇನೆ. ನನ್ನ ಪ್ರೀತಿಯ ಮಡದಿ ಜಯಶ್ರೀ.
ನಮಸ್ಕಾರ, ನನ್ನ ಹೆಸರು ಸಿದ್ಲಿಂಗೇಶ್ ಲಾಳೆ. ಹೇಳಿದ್ನಲ್ಲ,
ಏನು ಮಾಡ್ತೀವಿ ಕೆಲಸ?
ಆಸೆ, ಜಿಂಕೆಗೆ ಜಿಗಿಯುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ನನಗೆ ನನ್ನ ಹೆಂಡತಿಯ ನೋಡುವ ಆಸೆ. ನನ್ನ ಹೆಸರು ಆನಂದ ತಾಯಿ ಕನಕರ್ತ ಮೇಗೇರಿ. ನನ್ನ ಕೂಲಿ ಟೈಲರಿಂಗ್. ಎಲ್ಲರಿಗೂ thanks.
ನಮಸ್ಕಾರ ಗೆಳೆಯರೆ, ನಾನು ಸಲೀಂ ದಲೀಲ್, ಬುಡೇ ಸಾಬ್ ಬುಡೇ ಸಾಬ್ ದಾವ್ ಸಾಬ್ ದಲೀಲ್. ನಾ ಮಾಡೋದು ವರ್ಕ್ ಮಿಸ್ತ್ರಿ, ಟೆಲ್ಸ್ ಮಿಸ್ತ್ರಿ. ನಮ್ಮ ಧರ್ಮಪತಿ ಹೆಸರು ಪುರುಷ ಬಾನು.